ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ಹಚ್ಕೋ ನಿದ್ದಿಗೆ ಅಡಿಗೆಲ್ಲ ನೀ ಬರ್ತಿ ಯಾವಾಗ, ನಿನ್ನ ನೆನಪು ನನ್ನೊಳಗ. ನನಗಂತೂ ತಲೆ ಕೆಟ್ಟು ಸಾಕ್ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಅಲ್ರಿ, ನಮ್ಮ ಅಪ್ಪಂತೂ ಆ ಟೇಲರ್ ಕೊಟ್ಟು ನನ್ನ ಮದ್ವೆ ಮಾಡಂಗಿಲ್ಲ ಅಂತ ಗಟ್ಟಿ ಹಾಕಿ ಕುಂತ್ಬಿಟ್ಟಾನ. ಮದ್ವೆ ಮಾಡಿಕೊಟ್ರ ಆ ಪಾಪಣ್ಣ ಜೊತೆಗೆ ಮದ್ವೆ ಮಾಡ್ತೀನಿ ಅಂತ ಹೇಳಾಕತ್ತಾನ. ಆದ್ರ ನನ್ನ ಮನಸ್ಸು ಆ ಟೇಲರ್ ಮ್ಯಾಗ ಐತಿ, ಇದು ನಮ್ಮ ಅಪ್ಪಗೆ ತಿಳಿವಲ್ದು. ಆದ್ರ ನಮ್ಮ ಅಪ್ಪನ ಮುಂದೆ ನನ್ನ ಆಟ ಯಾವುದೂ ನಡೆಯೋದಿಲ್ಲ, ಏನು ಮಾಡಲಿ ಅಂತೀನಿ.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ಅಲ್ಲಿ ನಿಂತಾನವ್ವ. ಕೇಳ ಹಡದವ್ವ, ಕೇಳ ಹಡದವ್ವ, ಕೇಳ ಹಡದವ್ವ.
ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ. ಕೇಳ ರಾಮ್ ರೀಂ ಧಾಮ್ ಧಾಮ್. ಜೈ ಶಂಭೋ ಶಂಕರ, ಜೈ ಶಂಭೋ ಶಂಕರ.
ಅಲ್ಲ, ಈ ಸಾಧನ ನೋಡಿದ್ರ ಒಂಥರ ದೊಡ್ಡ ಗುಡ್ದಾಗ ಕುಂತು ತಪಸ್ಸು ಮಾಡಿ ಬಂದವ್ರಂಗೆ ಕಾಣಾಕತ್ತಾರ. ಹೆಂಗೋ ನನಗೂ ಸಮಸ್ಯೆ ಐತಿ, ನನ್ನ ಹಿಂದೆ ಇಬ್ಬರು ಹುಡುಗರು ಬಿದ್ದಾರ, ಇಬ್ಬರದಾಗ ಯಾರನ್ನ ಮದುವೆ ಮಾಡ್ಕೊಂಡ್ರೆ ನಾನು ಬಾಳೆ ಸುದ್ದ ಆಕೈತಿ ಅಂತ ಕೇಳಿದ್ರಲ್ಲ, ಹಂಗ ನಾನು ಭವಿಷ್ಯ ಅಂತೀನಿ. ಏನು ಯಾಕೆ ಆಗೋಲ್ದಾಗ ಕೇಳಿದ್ರ.
ಜೈ ಶಂಭೋ ಶಂಕರ, ಜೈ ಶಂಭೋ ಶಂಕರ,
ನಮಸ್ಕಾರ ರೀ ಸಾಧು ಮಹಾರಾಜ್ ಕಿ
ಜೈ. ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು.
ಅಪ್ಪರ ಬಗ್ಗಿ ನಿಮ್ದು ಹಿಡ್ಕೋಬೇಕಂತ ಮಾಡಿದ್ದೆ ಪಾದಾರಿ. ಅಪ್ಪರ ದಯವಿಟ್ಟು ನಂದು ಚಲೋತ್ನ್ಯಾಗ ನೋಡಿ ಭವಿಷ್ಯ ಹೇಳ್ರಲ್ಲ ಸಾಧು ಮಹಾರಾಜ್ಗೆ.
ಶಂಭೋ
ಹಾ
ಶಂ ಶಂಭೋ ಶಂಕರ. ನಿಮ್ಮ ಮುಖ ನೋಡಿದರೆ ಯಾವುದೂ ಕಳೆ ಇಲ್ಲ, ಯಾವುದೇ ಚಿಂತೆ ಇದ್ದಂಗೆ ಕಾಣ್ತೈತಿ.
ಅಬ್ಬಾ, ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ನೀವು. ನೀವು ಹೇಳೋದೆಲ್ಲ ಬರೋಬ್ಬರಿ ಐತ್ ನೋಡ್ರಿ.
ಜೈ ಶಂಭೋ ಶಂಕರ. ಇದ್ದಿದ್ದು ಇದ್ದಂಗ, ಇದ್ ಇಲ್ಲದು ಇಲ್ಲದಂಗ, ಮುಂದಿಂದು ಹಿಂದ ಮಾಡಿ, ಹಿಂದಿಂದು ಮುಂದ ಮಾಡಿ.
ನಿಮ್ದು ಬೀಳಗತ್ತದ್ರಿ ಬೂದಿ.
ಖರೇನೆ ಹೇಳ್ತೀವಿ, ಒಂದಕ್ಕೆ ಹತ್ತರಷ್ಟು ಫಂಟ ಹೊಡೆದು ಸುಳ್ಳ ಮಂತ್ರ ಹೇಳಿ ರೊಕ್ಕ ಕೇಳುವ ಕಳ್ಳ ಸ್ವಾಮಿಗಳು ನಾವಲ್ಲ.
ಹಾ
ಕಪ್ಪತ ಗುಡ್ಡದಲ್ಲಿ ಅಖಂಡ ಹನ್ನೆರಡು ವರ್ಷ ತಲೆ ತಳಕ ಮಾಡಿ ಕಾಲ ಮೆಲಕ ಮಾಡಿ ಘೋರ ತಪಸ್ಸವನ್ನು ಮಾಡಿ ದೇವರಿಗೆ ಭೇಟಿಯಾಗಿ ಮಾತನಾಡಿಸಿ ವರ ಪಡೆದು ದೇಶವಾರಿ ಸಂಚಾರ ಮಾಡಿ ಈಗ ನಿಮ್ಮೂರಿಗೆ ಕಾಲಿಟ್ಟಿದ್ದೇವೆ. ಜೈ ಶಂಭೋ ಶಂಕರ. ನಮಗೆ ಗೊತ್ತಿಲ್ಲದ ಮಂತ್ರಗಳಿಲ್ಲ.
ಹಾಂ
ಮಾಯ ಮಾಟ ಮಂತ್ರ ತಂತ್ರ ಅಷ್ಟ ಸುದ್ದಿಗಳನ್ನು ಅರ್ಧ ಕುಡಿದ ಸ್ವಾಮಿಗಳು ನಾವು. ಜೈ ಶಂಭೋ ಶಂಕರ,
ಅಪ್ಪಾರ, ನೀವು ಭಾಳ ಅಳಗಾಡಿಸ್ಬೇಡ್ರಿ, ಎಲ್ಲ ತೆಳಗ್ ಚೆಲ್ಲಾಗತ್ತ ಬೂದಿ. ಹಾಂ, ಗೊತ್ತಾತ್ ಬಿಡ್ರಿ ನಿಮ್ಮ ಮಹಿಮಾ ಭಾಳ ದೊಡ್ಡದೈತಿ ಅಂತ. ಅಲ್ಲ, ನನಗನ್ಸುತ್ತ ನೀವು ದೊಡ್ಡ ತಪಸ್ಸಿಗಳಂತ.
ಜೈ ಶಂಭೋ ಶಂಕರ. ಬಾಳ ಹೊಗಳಬೇಡ ಬಾಲೆ, ಇಷ್ಟಕ್ಕೆಲ್ಲ ಹೊಗಳಿಸಿಕೊಳ್ಳವರು ನಾವಲ್ಲ. ಹ್ಮ್, ನಿನಗೆ ಬಂದ ಸಂಕಟ ಏನು ಹೇಳು?
ನಾನು ಭಾಳ ದಿನ ಆತ್ರಿ ನಿಮ್ಮಂಥ ಸಾಧುಗಳನ್ನು ನೋಡೇ ಇಲ್ಲ. ಬರೀ ಸುಳ್ಳು ಹೇಳಿ ರೊಕ್ಕ ಕಸ್ಕೊಂಡು ಸರಾಯಿ ಅಂಗಡ್ಯಾಗ ಬೀಳೋ ಭಂಡ ಸಾಧುಗಳೇ ಹೆಚ್ಚಾಗ್ಯಾರ ಈಗಿನ ಕಾಲದಾಗ. ಅಂಥದ್ರದಾಗ ನೀವು ಬಂದು ಇವತ್ತು ನನಗೆ ದರ್ಶನ ಕೊಟ್ರಲ್ಲ, ನಾನೇ ಭಾಗ್ಯಶಾಲಿ. ಅಲ್ಲ, ನನಗನ್ಸುತ್ತ ನೀವು ದೊಡ್ಡ ಸಾಧುಗಳಂತ.
ಹಾಗೇನಿಲ್ಲ, ನಿನಗೆ ಬಂದ ಸಂಕಟ ನಿನಗೆ ಬಂದ ಸಂಕಟ ದೊಡ್ಡದೈತಿ.
ಹಾಂ,
ಆ ಹಸ್ತವನ್ನೇ ಕೊಡಬೇಕು.
ಏನ್ರಿ, ನಾನು ಕೈ ಕೊಡ್ಬೇಕಾ?
ಹೌದು,
ಅಲ್ಲ, ನಿಮಗೆ ಹಂಗ ನೋಡಿ ಹೇಳಕ್ ಬರೋದಿಲ್ಲೇನ್ರಿ?
ನಿಮ್ಮ ಹಸ್ತವನ್ನೇ ಕೊಡಬೇಕು,
ಹಿಂಗ ಆಯ್ತು, ಕೊಡ್ತೀನಿ ತಗೋರಿ. ಎಡಗೈ ಕೊಡ್ಲೆ ಬಲಗೈ ಕೊಡ್ಲೆ?
ಎಡಗೈಯನ್ನೇ ಕೊಡಬೇಕು.
ಆಯ್ತು ತಗೋರಿ.
ಹಾ,
ಅಲ್ಲ ಅಪ್ಪರ, ಎಂದ್ರ ಹೆಣ್ಮಕ್ಳ ಕೈ ಹಿಡಿದ್ರಿಲ್ರಿ?
ಸಿಕ್ತು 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 ನಿನ್ನ ನಾಮದ ಮೊದಲಿನ ಅಕ್ಷರ ಚ ಚ ಚೆನ್ನಾಗಿ, ಹೌದಲ್ಲವೇ?
ಅಯ್ಯೋ, ನೀವು ಹೇಳಿದ್ದೆಲ್ಲ ಕರೆಕ್ಟ್ ಐತ್ರಿ. ಎಷ್ಟು ಕರೆಕ್ಟಾಗಿ ಹೇಳಿದ್ರಿ. ಹಂಗ ನನ್ನ ಭವಿಷ್ಯ ಇಟ್ಟು ಹೇಳ್ಬಿಡ್ರಲ್ಲ.
ಜೈ ಶಂಭೋ ಶಂಕರ. ಪ್ರೇಮ್ ರಾಮ್ ರಾಮ್ ಧಾಮ್. ನಿನಗ ಬಂದ ಸಂಕಟ ಅದನ್ನು ಸಣ್ಣದಲ್ಲ, ಬಹಳ ದೊಡ್ಡದೈತಿ.
ಹಾ ಹಾ ದೊಡ್ಡದಿದ್ದಲ್ಲೇ ನಿಂಬಲ್ಲಿ ಬಂದೀನ್ರಿ, ಸಣ್ಣದಿದ್ರ ನಾನಾ ಬಗೆಹರಿಸ್ಕೊತಿದ್ದೆ.
ಎರಡು ಎರಡು ಹುಡುಗರ ಜೋಡಿ ನಿನಗೆ ಗಂಟೆ ಬಿದ್ದಾವು,
ಹಾ, ಅದಕ್ಕೆ ಏನು ಮಾಡ್ಬೇಕ್ರಿ?
ಅದಕ್ಕೆ ಮಾಡ್ಬೇಕಾಗ್ತದ.
ನೀವೇ ಹೇಳ್ಬೇಕು. ಅಲ್ಲ, ಏನು ಮಾಡ್ಬೇಕು ಅದನ್ನ ನೀವೇ ಪರಿಹಾರ ಮಾಡಬೇಕು.
ಮಾಡಿಸ್ ನೀವು ಬೇಕೇ.
ಹಾಂ,
ಹೊರಗಿಂದೊಂದು ಒಳಗಿಂದೊಂದು ಎರಡು ಗಂಟೆ ಬಿದ್ದಾವ.
ಹಾಂ
ಮನ್ಯಾಗಿದ್ದಿದ್ದು ಮುದ್ದಲ್ಲ, ಪರ ಊರಿಂದ ಬಂದವನ ಬಾಳ್ವೆ ಮಾಡಿದೆ ಅಂದ್ರೆ ನಿನಗೆ ಉದ್ಧಾರ ಆಗ್ತದ,
ಹಾಂ ಹಾಂ ಅಬ್ಬಾ, ಹಾಂ, ಭಾಳ ಚಲೋ ಹೇಳಿದ್ರಿ ನಾನು.
ನಿನಗೆ ಕಲ್ಯಾಣ ಆಗ್ತದ.
ಅಬ್ಬಾ, ಭಾಳ ಚಲೋ ಹೇಳಿದ್ರಿ ನೋಡ್ರಿ ಭವಿಷ್ಯನ. ಖರೆ ಹೇಳ್ತೀನಿ ರೀ ಅಪ್ಪಾರ, ನನ್ನ ಬ ನನ್ನ ಹಣಿ ಬರ್ದಾಗ ಹಿಂಗ ನಡ್ದೈತಿ ನೋಡ್ರಿ ನೀವು ಹೇಳ್ದಂಗ.
ನಿನ್ನ ಮನಸ್ಸಿನಾಗ ಒಂದು ಒಳ್ಳೆಯ ವಿಚಾರ ಐತಿ,
ಹ್ಞೂ
ಒಳ್ಳೆಯ ವಿಚಾರ ಐತಿ. ವಿಚಾರ ತಕ್ಕಂಗ ದಾರಿ ಹಿಡಿದೆ ಅಂದ್ರೆ ಸುಖ ಆಗ್ತೈತಿ.
ನೀವು ಹಾಂ ಭಾಳ ಆಡಿಸ್ಬೇಡ್ರಿ, ಹುಚ್ಚು ಕೈಯಾಗ ಬರ್ತದ.
ತಂದಿ ಮಾತು ಕೇಳಿದೆ ಅಂದ್ರೆ ಸುಖ ಆಗೋದಿಲ್ಲ.
ಹಾಂ ಹಾಂ ಇಲ್ಲ, ನಾ ಕೇಳಂಗಿಲ್ಲ ಬಿಡ್ರಿ ಅಪ್ಪಾರ. ನೀ ಹಾಂ ಹೌದಾ?
ನನ್ನ ಮಾತು ಕೇಳು, ನಿನಗೆ ಒಳ್ಳೇದಾತು. ಹೌದು.
ಆತ್ರಿ ಅಪ್ಪಾರ, ನೀವು ಹೇಳ್ದಂಗೆ ಆಗಲಿ. ನೀವು ಇದ್ದಿದ್ದಂಗೆ ಹೇಳಿದ್ದು ಕೇಳಿ ನನ್ನ ಮನ್ಸಿಗೆ ಭಾಳ ಸಂತೋಷ ಆಗ್ಬಿಟ್ಟೈತ್ರಿ. ಅದಕ್ಕೆ ಈ ಹತ್ತು ರೂಪಾಯಿ ದಕ್ಷಿಣ ತಗೋರಲ್ಲ.
ಛೇ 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 ಛೇ. ಜೈ ಶಂಭೋ ಶಂಕರ. ಪರರ ಹಣದ ಆಶೆಕ್ಕಾಗಿ ಮಂತ್ರ ತಂತ್ರಗಳನ್ನು ಮಾಡುವುದಿಲ್ಲವೇ ಎಂದು ಆಗಲೇ ಹೇಳಲಿಲ್ಲವೇ?
ಹಾಂ ಹೌದಲ್ಲ,
ಬೇಡ ಬೇಡ, ನಿನಗೆ ಕಲ್ಯಾಣವಾಗಲಿ. ಪ್ರಿಯತಮ್ಮನೊಡನೆ ಮದುವೆ ಮಾಡುವ ಏರ್ಪಾಟ ಮಾಡು.
ಆತು
ಶುಭಾಶಯ ಶೀಘ್ರಂ. ಈ ಕೆಲಸ ತಡವಾಗಬಾರದೆಂದು ಹಸ್ತರೇಖೆ ತಿಳಿದು ಬಂದಿದೆ. ಜೈ ಶಂಭೋ ಶಂಕರ.
ಆತ್ರಿ ಅಪ್ಪಾರ, ನೀವು ಭಾಳ ಅವಸರದಾಗಿದ್ದಂಗೆ ಕಾಣ್ತೀರಿ.
ಭಾಳ
ನೀವು ನೀವು ಹೇಳ್ದಂಗೆ ಆಗಲ್ರಿ, ನೀವು ಹೇಳ್ದಂಗೆ ಮಾಡ್ತೀನಂತ್ರಿ.
ನಾವು ಗುಡ್ಡದಾಗ ಕೂತಿದ್ದೆವು,
ಹಾಂ, ಹಾಗಾದ್ರೆ ನಾ ಇನ್ನು ಬಲ್ರಿ
ಹಂಗೆ ಹೋತ್ರಿ.
ಬರ್ರಿ.
ಒಂದು ಸ್ವಾಮಿದ ಗಜ್ಜು ಕೊಡ್ರಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಏ ಏ ಇಲ್ಲ ಹುಡುಗಿ,
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. One two three four start.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಂತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯಕ ಏನಂತ. ಹೌದಲೆ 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 ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾ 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 ಲಾ.